ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯಲ್ಲಿ ವಾಸ್ತುವಿನ ವಿಚಾರವನ್ನು ತಿಳಿದುಕೊಳ್ಳೋಣ. ವಾಸ್ತುವಿನ ವಿಚಾರದಲ್ಲಿ ನೈಋತ್ಯ ದಿಕ್ಕಿನ ವಿಚಾರವನ್ನು ಇವತ್ತು ತಿಳಿದುಕೊಳ್ಳೋಣ. ನೈಋತ್ಯ ದಿಕ್ಕಿನಲ್ಲಿ ಅಡುಗೆ ಮನೆ ಬಂದರೆ ಯಜಮಾನನಿಗೆ ಅನೇಕ ರೀತಿಯ ತೊಂದರೆ ಆಗ್ತಕ್ಕಂಥದ್ದು, ಹಾಗೆ ಕುಟುಂಬದಲ್ಲಿ ಕೂಡ ಅನೇಕ ರೀತಿಯ ತೊಂದರೆಗಳು ಬರ್ತಕ್ಕಂಥದ್ದು. ಹಾಗೆ ಯಜಮಾನನಿಗೆ ಆರೋಗ್ಯದಲ್ಲಿ ದೀರ್ಘಕಾಲೀನ ಸಮಸ್ಯೆ ಆಗ್ತಕ್ಕಂಥದ್ದು, ಹಾಗೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗ್ತಕ್ಕಂಥದ್ದು. ಹಾಗೆ ಯಜಮಾನನ ಜಾತಕವೂ ಕೂಡ ಕೆಟ್ಟಾಗ ಇನ್ನಷ್ಟು ವಿಪರೀತ ಪರಿಣಾಮಗಳು ಆಗ್ತಕ್ಕಂಥದ್ದು. ಒಂದು ವೇಳೆ ಜಾತಕ ಬಲ ಹೆಚ್ಚಿದ್ದಲ್ಲಿ ಈ ಒಂದು ನೈಋತ್ಯ ಮೂಲದ ಪ್ರಭಾವ ಸ್ವಲ್ಪ ಮಟ್ಟಿಗೆ ಕಡಿಮೆ ಬೀಳ್ತಕ್ಕಂಥದ್ದು. ಇಲ್ಲದಿದ್ದಲ್ಲಿ ಜಾತಕ ಹಾಗೂ ವಾಸ್ತು ಎರಡೂ ಕೆಟ್ಟಲ್ಲಿ ಮನೆಯ ಯಜಮಾನನಿಗೆ ಪ್ರಮುಖ ಹಾಗೂ ಅನೇಕ ತೊಂದರೆಗಳು ಬರ್ತಕ್ಕಂಥದ್ದು. ಇವು ನೈಋತ್ಯ ಮೂಲೆಯ ಅಡುಗೆ ಮನೆಯ ವಿಚಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬೇರೆ ವಿಚಾರವನ್ನು ತಿಳಿದುಕೊಳ್ಳೋಣ. ಈಗ ಅನುಕೂಲಕ್ಕಾಗಿ ಅನುಭವದ ಮಾತು. ಯಾರೇ ಆದರೂ ಕೂಡ ಸುಂದರವಾಗಿರುವುದಕ್ಕಿಂತ, ಸೌಂದರ್ಯವಾಗಿರುವುದಕ್ಕಿಂತ ಸರಳವಾಗಿರಲು ಪ್ರಯತ್ನಿಸಿ. ಏಕೆಂದರೆ ಸೌಂದರ್ಯವು ಕಣ್ಣಿನ ತನಕ ಮಾತ್ರ ತಲುಪ್ತಕ್ಕಂಥದ್ದು, ಸರಳತೆ ಹೃದಯದವರೆಗೆ ತಲುಪ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಸರಳತೆ ಹೆಚ್ಚು ಅಳ ಅಳವಡಿಕೆ ಮಾಡಿಕೊಂಡಲ್ಲಿ ಅನುಕೂಲ ಆಗ್ತಕ್ಕಂಥದ್ದು. ಇವು ಅನುಭವದ ಮಾತು. ಆರೋಗ್ಯಕ್ಕಾಗಿ ಮುದ್ರೆ. ಈ ದಿನ ಶಂಖ ಮುದ್ರೆ ಮಾಡುವುದರಿಂದ ಯಾವೆಲ್ಲ ಅನುಕೂಲ, ಯಾವೆಲ್ಲ ಲಾಭ ಅನ್ನುವ ವಿಚಾರವನ್ನು ತಿಳಿದುಕೊಳ್ಳೋಣ. ಶಂಖ ಮುದ್ರೆ ಇಪ್ಪತ್ತೈದು ನಿಮಿಷಗಳ ಕಾಲ ಮಾಡುವುದರಿಂದ ತಮಗೆ ದೇಹದಲ್ಲಿ ದಪ್ಪ ಆಗಿರ್ತಕ್ಕಂಥ ವ್ಯಕ್ತಿ ತೆಳ್ಳಗಾಗಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಶಂಖ ಮುದ್ರೆ ಬಲ ಬಲಗೈ ಈ ಒಂದು ಗೆರೆಗೆ ಎಡಗೈಯ ಹೆಬ್ಬೆರಳನ್ನು ಇಟ್ಟು ಬಲಗೈ ಸಂಪೂರ್ಣವಾಗಿ ಮಡಚಿ, ಹಾಗೆ ಈ ಬೆರಳು ಇದರ ಮೇಲೆ ತಂದು ಎಡಗೈ ತೋರ್ಬೆರಳು ಹಾಗೂ ಬಲೈ ಬೈ ಬಲಗೈ ಹೆಬ್ಬೆರಳು ಸ್ಪರ್ಶ ಮಾಡುವಂತೆ ನೋಡಿಕೊಳ್ಳಬೇಕು. ಇದು ಶಂಖಮುದ್ರೆ ಆಗ್ತಕ್ಕಂಥದ್ದು. ಇದು ಇಪ್ಪತ್ತೈದು ನಿಮಿಷಗಳ ಕಾಲ ಮಾಡುವುದರಿಂದ ಇದರ ಜೊತೆಗೆ ಆಹಾರದಲ್ಲಿ ಸಿಹಿ ಸೇವನೆ ಕಡಿಮೆ ಮಾಡಿಕೊಂಡಲ್ಲಿ ದಪ್ಪಗಾಗಿರುವವರು ತೆಳ್ಳಗಾಗ್ತಕ್ಕಂಥದ್ದು. ಇವು ಶಂಖಮುದ್ರೆ ಆಗ್ತಕ್ಕಂಥದ್ದು. ಇಪ್ಪತ್ತೈದು ನಿಮಿಷಗಳ ಕಾಲ ಮಾಡಿದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು. ಇವಿಷ್ಟು ಮುದ್ರೆಯ ವಿಚಾರ. ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.